ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಆಸ್ಪತ್ರೆಗೆ ಹೋದೇನೆ ಮನೆಯಲ್ಲಿರುವಂಥ ವಸ್ತುಗಳಿಂದ ಅನೇಕ ಕಾಯಿಲೆಗಳನ್ನು ನಾವು ನಿವಾರಣೆ ಮಾಡ್ಕೋಬೋದು. ಅದು ಬಿಟ್ಟು ನಾವೇನು ಮಾಡ್ತೀವಿ, ಆಸ್ಪತ್ರೆಗೆ ಹೋಗ್ತೀವಿ, ಅಲ್ಲಿ ಆ ಟೆಸ್ಟು ಈ ಟೆಸ್ಟು ಇನ್ನೊಂದು ಟೆಸ್ಟು ಮತ್ತೊಂದು ಟೆಸ್ಟು ಮಾಡಿ ಕೊನೆಗೆ ಏನಿಲ್ಲ ಅಂತ ಕಳಿಸ್ತಾರೆ. ಆದರೆ ನಮಗೆ ಭಯ, ಪ್ರಾಣ ಭಯ, ಏನಾಗುತ್ತೋ ಏನೋ, ಇದು ಮಾಡುತ್ತೆ ಅದಾಗುತ್ತೆ ಅಂತ. ಆದರೆ ಅಂಥದ್ದೇನೂ ಆಗಲ್ಲ. ಹಿಂದೆ ನಮ್ಮ ಹಿರಿಯರು ಯಾವ ಆಸ್ಪತ್ರೆಯಲ್ಲಿರಲಿಲ್ಲ, ಅವ್ರಿಗಿಂತ ಹಿರಿಯರು ಅವ್ರಿಗೆ ಗೊತ್ತೇ ಇಲ್ಲ, ಅವ್ರಿಗಿಂತ ಹಿರಿಯರು ಈ ಋಷಿಮುನಿಗಳು ಇವ್ರಿಗೆ ಆ ಪ್ರದೇಶದಲ್ಲಿ ಆ ಅರಣ್ಯದಲ್ಲಿ ಸಿಕ್ಕುವಂಥ ಗಿಡಮೂಲಿಕೆಗಳಿಂದ ಅವರು ಅನೇಕ ಕಾಯಿಲೆಗಳನ್ನು ಕಲಿಸ್ತಾಯಿದ್ರು, ಅಂದರೆ ತೆಗೆದು ಬಿಸಾಕ್ತಾಯಿದ್ರು ಶರೀರದಿಂದ. ಅಂತಹ ನಮ್ಮ ಒಂದು ದೇಶ ಪ್ರತಿಯೊಂದು ಗಿಡಮೂಲಿಕೆಗಳನ್ನು ಸಮೃದ್ಧಿಯಾಗಿ ಕೊಟ್ಟಿದೆ. ಅದನ್ನು ನಾವು ಉಪಯೋಗಿಸ್ಕೋಬೇಕು. ನಾವು ಈಗ ವಾಂತಿ ಬರ್ತದೆ, ತಲೆ ಸುತ್ತು ಬರ್ತದೆ, ಮತ್ತು ಅಜೀರ್ಣತೆ ಅಂತೀವಿ, ಇತ್ಯಾದಿಗಳು ಇತ್ಯಾದಿಗಳು ಬಂದಾಗ ಆಸ್ಪತ್ರೆ ಅದು ಅದೊಂದು ಅದೊಂದು ಅದಕ್ಕೆ ಟಾ ಒಂದು ಟ್ಯಾಬ್ಲೆಟು ಅಥವಾ ಒಂದು ಚೀವಿಂಗ್ ಇದು ಅಥವಾ ಕುಡಿಯೋಕ್ಕೆ ಏನೇನೋ ಕೊಡ್ತಾರೆ. ಅದನ್ನು ಹೋಗಿಲ್ಲ ಅಂದರೆ ನಮ್ಮ ಮನೆಯಲ್ಲಿರುವಂಥ ವಸ್ತುಗಳನ್ನು ನಾವು ಅದನ್ನು ನಿವಾರಣೆ ಮಾಡ್ಕೋಬೋದು. ಉದಾಹರಣೆಗೆ ಶುಂಠಿ ಎತ್ಕೊಳ್ಳಿ, ಶುಂಠಿಯನ್ನು ಚೆನ್ನಾಗಿ ಜಜ್ಜಿಬಿಡಿ, ನೀರಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಕಲಸಿ ಶೋಧಿಸ್ಕೊಳ್ಳಿ. ನೀವು ಒಂದು ಗ್ಲಾಸ್ ನೀರಲ್ಲಿ ಶೋಧಿಸ್ಕೊಳ್ಳಿ. ಆ ನೀರನ್ನು ನೀವು ಒಂದು ಬಟ್ಲಲ್ಲಿ ಹಾಕಿ ನೋಡಿ, ಇದು ಬೆಂಚ್ ಕಲ್ಲು ಅಂತಾರೆ ಇದನ್ನು. ಈ ಬೆಂಚ್ ಕಲ್ಲು ಸ್ಟವ್ ಮೇಲಿಟ್ಟು ಚೆನ್ನಾಗಿ ಕಾಯಿಸಿ, ಚೆನ್ನಾಗಿ ಕಾಯಬೇಕದು, ಚೆನ್ನಾಗಿ ಕಾಯಿಸಿ ಕಾದ ಮೇಲೆ ಈ ಬೆಂಚ್ಕನ್ನು ಎತ್ತಿ ಆ ಒಂದು ಬಟ್ಲಲ್ಲಿ ಬ ಪಾತ್ರೆಯಲ್ಲಿ ಹಾಕಿ, ಯಾವುದು ಶುಂಠಿ ರಸ ಇರುವಂತಹ ನೀರಿರುವಂತಹ ಪಾತ್ರೆಯಲ್ಲಿ ಹಾಕಿ ಒಂದೆರಡು ನಿಮಿಷ ಬಿಟ್ಟು ಮೂರು ನಿಮಿಷ ಬಿಟ್ಟರೆ ಈ ಹೀಟು ಆ ಒಂದು ನೀರಿಗೆಲ್ಲ ಇದಾಗ್ತದೆ, ಅದು ಉಗುರು ಬೆಚ್ಚ ನೀರಿಗೂ ನೀರಾಗ್ತದೆ. ಅದನ್ನು ಆಗಾಗ ಕುಡಿತು ಮೂರು ಸಾರಿ ಕುಡೀರಿ, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ. ಎಂತಹ ವಾಂತಿ ಇರಲಿ, ಎಂತಹ ಅಜೀರ್ಣತೆ ಇರಲಿ, ಎಂತಹ ಹೊಟ್ಟೆ ನೋವು ಇರಲಿ, ಮಾಯವಾಗುತ್ತೆ. ಇಷ್ಟು ಶಕ್ತಿಯುಳ್ಳ ನಮ್ಮ ನಾಟಿ ವೈದ್ಯದಲ್ಲಿ ಇದನ್ನು ಪ್ರಯೋಗ ಮಾಡೋದ್ರಿಂದ ಎಷ್ಟೋ ಜನರಿಗೆ ಒಳ್ಳೆಯದಾಗಿದೆ, ಒಳ್ಳೆಯದಾಗುತ್ತೆ. ಯಾವ ಆಸ್ಪತ್ರೆಗೆ ಹೋಗೋದು ಬೇಡ, ಮನೆಯಲ್ಲಿ ಮದ್ದನ್ನು ಮಾಡಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.